ಕಡಲ ತೀರದ ಈ ಮರಳ ರಾಶಿಯ ಮೇಲೆ ಚೆಂಡಿನಾಕಾರದಲ್ಲಿ ನಿಶ್ಚಲವಾಗಿದೆಯಲ್ಲ, ಏನಿದು? ಎಸ್, ಚಿಪ್ಪಿನೊಳಗಿನಿಂದ ತನ್ನ ಒಂದೊಂದೇ ಕಾಲುಗಳನ್ನು ಹೀಗೆ ಇಷ್ಟಿಷ್ಟೇ ತೆರೆದುಕೊಳ್ಳುತ್ತಾ ಹೊರ ಜಗತ್ತನ್ನು ಪಿಳಿಪಿಳಿ ನೋಡುವ ಈ ಜೀವಿಯ ಹೆಸರು hermit crab. ಕನ್ನಡದಲ್ಲಿ ಇದನ್ನು ಸನ್ಯಾಸಿ ಏಡಿ ಎಂದು ಕರೆಯುತ್ತಾರೆ. ಇದರ ಇಳಿಬಿಟ್ಟ ಕಾಲುಗಳು, ಅದರ ಒಟ್ಟಾರೆ ರೂಪ ಒಬ್ಬ ಸನ್ಯಾಸಿಗೆ ಹೋಲುವಂತಿದೆ. ನಮ್ಮ ಕಡಲು ಚಿತ್ರವಿಚಿತ್ರ ವಿಶಿಷ್ಟ ಪ್ರಭೇದದ ಜೀವಿಗಳ ಭಂಡಾರ. ಕಣ್ಣಲ್ಲಿ ಕಣ್ಣಿಟ್ಟು ಹುಡುಕುತ್ತಾ ಹೋದ ಹಾಗೆ ಸಿಗುವ ಜೀವಿಗಳ ಸಂಖ್ಯೆಗೆ ಲೆಕ್ಕವಿಲ್ಲ. ಅವುಗಳಲ್ಲಿ ಒಂದು ಈ ಸನ್ಯಾಸಿ ಏಡಿ. ಅದರ ಜೀವನ ಕ್ರಮ ಹೇಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಈ ಏಡಿಗೆ ಅಂಟಿಕೊಂಡಿದೆ ತೆಳ್ಳನೆಯ ಮೃದುವಾದ Anemone. ಆದರೆ ಅದನ್ನು ರಕ್ಷಣೆ ಮಾಡುವುದಾದರೂ ಹೇಗೆ? ರಕ್ಷಣೆಗೆ ಬೇಕಾದ ಗಟ್ಟಿಯಾದ ಹೊರಕವಚವಿಲ್ಲ. ಅದಕ್ಕಾಗಿ ಎಂತಹ ಉಪಾಯ ಮಾಡುತ್ತದೆ ನೋಡಿ. ಕಡಲ ತೀರದ ಉದ್ದಕ್ಕೂ ಬಿದ್ದಿರುವ ಖಾಲಿ ಚಿಪ್ಪಿನೊಳಗೆ ತನ್ನ ಇಡೀ ದೇಹವನ್ನು ತೂರಿಸಿಕೊಂಡು ದೇಹದ ರಕ್ಷಣೆ ಮಾಡಿಕೊಳ್ಳುತ್ತದೆ. ಹೀಗೆ ಇವು ತಮ್ಮ ದೇಹವನ್ನು ಚಿಪ್ಪಿನೊಳಗೆ ಸೇರಿಸಿಕೊಳ್ಳಲು ಮುಖ್ಯ ಕಾರಣ ಪರಭಕ್ಷಕಗಳಿಂದ ಬಚಾವಾಗುವುದು. ಇದಕ್ಕಾಗಿ ಇವು ಸಾಮಾನ್ಯವಾಗಿ ಬಸವನ ಹುಳದ ಚಿಪ್ಪು, ಸ್ಕ್ಯಾಪೋಪ್ಯಾಡ್ಗಳ ಚಿಪ್ಪು, ಮರದ ಮತ್ತು ಕಲ್ಲಿನ ಟೊಳ್ಳಾದ ತುಂಡುಗಳನ್ನು ಬಳಸುತ್ತವೆ. ಬಸವನ ಹುಳದ ಚಿಪ್ಪಿನ ಕೂಲ್ಮೆಲ್ಲ ಅಥವಾ ಚಿಕ್ಕ ಮೂಳೆಯ ಮೇಲೆ ಬಲವಾಗಿ ಅಂಟಿಕೊಳ್ಳುವಂತೆ ತನ್ನ ದೇಹವನ್ನು ಹೊಂದಿಸಿಕೊಳ್ಳುತ್ತದೆ. ಆದರೆ ಚಿಪ್ಪಿನ ಗಾತ್ರವನ್ನು ಮೀರುವ ಹಾಗೆ ಅದರ ದೇಹ ಬೆಳೆಯಿತೋ ತಾನಿದ್ದ ಚಿಪ್ಪನ್ನು ತ್ಯಜಿಸಿ ಇನ್ನೊಂದು ದೊಡ್ಡ ಚಿಪ್ಪಿನೊಳಗೆ ಆಶ್ರಯ ಪಡೆಯುತ್ತದೆ. ಈ ಪರಿವರ್ತನೆ ಮುಂದುವರಿಯುತ್ತಲೇ ಇರುತ್ತದೆ.
ಈ ಏಡಿಗಳಿಗೆ ಉದ್ದನೆಯ ಸುರುಳಿ ಆಕಾರದ ಬಾಗಿದ ಹೊಟ್ಟೆ ಇರುವುದರಿಂದ ದೇಹವನ್ನು ಚಿಪ್ಪಿನೊಳಗೆ ತೂರಿಸಿಕೊಳ್ಳಲು ಅನುಕೂಲ. ಸಾಮಾನ್ಯವಾಗಿ ಇವು ರಾತ್ರಿ ಹೊತ್ತು ತುಂಬಾ ಆಕ್ಟಿವ್. hermit ಏಡಿಗಳಲ್ಲಿ ಎರಡು ಗುಂಪುಗಳಿವೆ. ಒಂದು ಜಲವಾಸಿ ಸನ್ಯಾಸಿ ಏಡಿ ಮತ್ತು ಭೂವಾಸಿ ಸನ್ಯಾಸಿ ಏಡಿ. ಜಲವಾಸಿ ಸನ್ಯಾಸಿ ಏಡಿಗಳು ಉಪ್ಪು ನೀರಿನಲ್ಲಿ ವಾಸಿಸುತ್ತವೆ. ಸಮುದ್ರ ತೀರದಿಂದ ಸಮುದ್ರದ ತಳದವರೆಗೂ ಹರಡಿಕೊಂಡಿರುತ್ತವೆ. ಇನ್ನು ಭೂವಾಸಿ ಸನ್ಯಾಸಿ ಏಡಿಗಳು ತಮ್ಮ ಬದುಕಿನ ಬಹುಭಾಗವನ್ನು ಉಷ್ಣವಲಯದ ಪ್ರದೇಶಗಳಲ್ಲಿ ಕಳೆಯುತ್ತವೆ. ಇವು ಸಂತಾನೋತ್ಪತ್ತಿ ಮಾಡಲು ಕಿವಿರುಗಳನ್ನು ತೇವವಾಗಿಡಲು ಸಿಹಿ ನೀರು ಅಥವಾ ಉಪ್ಪು ನೀರಿನ ಅಗತ್ಯವಿರುತ್ತದೆ. ತನ್ನ ದೇಹಕ್ಕೆ ತಕ್ಕುನಾದ ಚಿಪ್ಪುಗಳಿಗಾಗಿ ಸನ್ಯಾಸಿ ಏಡಿಗಳ ನಡುವೆ ಯಾವತ್ತೂ ತೀವ್ರವಾದ ಸ್ಪರ್ಧೆ ಇರುತ್ತದೆ. ಅಂತಹ ಚಿಪ್ಪುಗಳಿಗಾಗಿ ಇವುಗಳ ನಡುವೆ ಕಾದಾಟವೇ ನಡೆಯುತ್ತವೆ. ಇದು ಇವುಗಳ ಅಳಿವು ಉಳಿವಿನ ಪ್ರಶ್ನೆ. ಸೂಕ್ತ ಗಾತ್ರದ ಚಿಪ್ಪುಗಳು ಸಿಗದೇ ಹೋದರೆ ಇವುಗಳ ಬೆಳವಣಿಗೆಯೇ ನಿಂತುಬಿಡುತ್ತದೆ. ಗಾತ್ರಕ್ಕೆ ಹೊಂದಿಕೆಯಾಗುವ ಖಾಲಿ ಚಿಪ್ಪುಗಳ ಲಭ್ಯತೆ ಹೆಚ್ಚಾಗಿದ್ದಲ್ಲೆಲ್ಲ ಸನ್ಯಾಸಿ ಏಡಿಗಳ ಸಂಖ್ಯೆಯೂ ಅಧಿಕವಾಗುತ್ತಾ ಹೋಗುತ್ತದೆ. ಈ hermit crab ಜೀವ ಅಡಗಿರುವುದೇ ಚಿಪ್ಪಿನಲ್ಲಿ. ಅದನ್ನು ಪಡೆದುಕೊಳ್ಳಲು ಹರಸಾಹಸ ಪಡುತ್ತದೆ. ತನ್ನ ದೇಹದ ಸುತ್ತಲಿನ ಚಿಪ್ಪು ಬಿಗಿಯಾಯಿತು ಎಂದುಕೊಳ್ಳಿ, ಅದನ್ನು ಬೇರೆ ಏಡಿಗೆ, ಅಂದರೆ ಚಿಕ್ಕ ಏಡಿಗೆ ಅದನ್ನು ವರ್ಗಾಯಿಸಲು ಕಾಯುತ್ತದೆ. ಇವುಗಳ ನಡುವಿನ ಶೆಲ್ ಎಕ್ಸ್ಚೇಂಜ್ ಅತ್ಯಂತ ಕುತೂಹಲಕಾರಿ. ಇಂತಹ ವಿನಿಮಯ ಪ್ರಕ್ರಿಯೆಗಾಗಿಯೇ ಸುಮಾರು 20 ಏಡಿಗಳು ಸಾಲುಗಟ್ಟುತ್ತವೆ. ಈ ಸಾಲಿನಲ್ಲಿ ಅತಿ ಚಿಕ್ಕದರಿಂದ ದೊಡ್ಡ ಏಡಿಗಳಿರುತ್ತವೆ. ಖಾಲಿಯಾದ ಚಿಪ್ಪಿನೊಳಗೆ ದೇಹವನ್ನು ತೂರಿಸಿಕೊಳ್ಳುವ ತಾಲೀಮು ನಡೆಯುತ್ತದೆ. ತನಗಿಂತ ದೊಡ್ಡ ಏಡಿ ಬಿಟ್ಟ ಚಿಪ್ಪಿನೊಳಗೆ ಇನ್ನೊಂದು ತೂರಿಕೊಂಡು ಸಾಲಿನಿಂದ ನಿರ್ಗಮಿಸುತ್ತದೆ. ಹೀಗೆ ಪ್ರತಿಯೊಂದು ಏಡಿಯೂ ಮುಂದಿನ ಗಾತ್ರಕ್ಕೆ ಚಲಿಸುತ್ತವೆ. ಸರಣಿ ಕ್ರಮದಲ್ಲಿ ನಡೆಯುವ ಈ ಚಿಪ್ಪು ವಿನಿಮಯ ಹೊಸ ಗೂಡನ್ನು ಹೊತ್ತು ಮುಂದೆ ಸಾಗಿದಂತೆ ಕಾಣಿಸುತ್ತದೆ. ಭೂವಾಸಿ ಮತ್ತು ಜಲವಾಸಿ ಸನ್ಯಾಸಿ ಏಡಿಗಳೆರಡರಲ್ಲೂ ಇಂತಹುದೇ ಜೀವನ ಕ್ರಮವಿರುವುದನ್ನು ನಾವು ಕಾಣಬಹುದು.
ಅದಕ್ಕಾಗಿ ಸರಪಣಿ ರಚಿಸುವ ಈ ಕ್ರಮವೇ ವಿಭಿನ್ನ. ತನಗೆ ಯಾವ ಮನೆ ಸೂಕ್ತವೆಂದು ಕಾಣಿಸುತ್ತದೋ ಅದನ್ನು ಸ್ವಾಧೀನಪಡಿಸಿಕೊಳ್ಳುವ ತನಕ ಸ್ಪರ್ಧೆ ಚಾಲ್ತಿಯಲ್ಲಿರುತ್ತದೆ. ಬದುಕಿನ ಈ ಪೈಪೋಟಿ ಎಲ್ಲ ಜೀವಿಗಳಲ್ಲೂ ಇದೆ ಎಂಬುದಕ್ಕೆ ಇದು ಸಾಕ್ಷಿ. ಇತ್ತೀಚಿನ ದಿನಗಳಲ್ಲಿ ಕಡಲ ತೀರದಲ್ಲಿ ಮನುಷ್ಯ ತಿಂದು ಕುಡಿದು ಎಸೆದ ಟಿನ್ ಕ್ಯಾನುಗಳು ಏಡಿಗಳನ್ನು ಗೊಂದಲಕ್ಕೆ ಗುರಿ ಮಾಡುತ್ತವೆ. ಅದೂ ಕೂಡ ಚಿಪ್ಪು ಎಂದು ಭಾವಿಸಿ ಟಿನ್ನುಗಳಲ್ಲಿ ತೂರಿಕೊಂಡು ಕಷ್ಟಕ್ಕೆ ಸಿಲುಕುತ್ತವೆ. ಎಷ್ಟೋ ಬಾರಿ ಅದರೊಳಗಿನಿಂದ ಹೊರಬರಲಾರದೆ ಅಲ್ಲೇ ಸಾವನ್ನಪ್ಪುತ್ತವೆ. ಈ ಪ್ಲಾಸ್ಟಿಕ್ ಅವಶೇಷಗಳು ಏಡಿಗಳ ಪಾಲಿಗೆ ಮಾರಣಾಂತಿಕ ಸರಪಳಿ. ಹೇಗೆ ಎಂದು ಭಾವಿಸುವಿರಾ? ಕ್ಯಾನೊಳಗೆ ಸತ್ತ ಏಡಿ ಇತರ ಏಡಿಗಳಿಗೆ ಚಿಪ್ಪು ಲಭ್ಯವಿದೆ ಎಂಬ ಸಿಗ್ನಲ್ಗಳನ್ನು ಬಿಡುಗಡೆ ಮಾಡುತ್ತದೆ. ಹಾಗಾಗಿ ಹೆಚ್ಚಿನ ಸನ್ಯಾಸಿ ಏಡಿಗಳು ಸಾವಿನ ಹಾದಿ ಹಿಡಿಯುತ್ತವೆ. ತಮ್ಮ ಕಿವಿರುಗಳನ್ನು ತೇವವಾಗಿ ಇರಿಸುವ ಮೂಲಕ ಇವು ಸಂತಾನೋತ್ಪತ್ತಿಗೆ ತೆರೆದುಕೊಳ್ಳುತ್ತವೆ. ಹೆಣ್ಣು ಹರ್ಮಿಟ್ ಏಡಿಗಳು ಒಮ್ಮೆಗೆ 800ರಿಂದ 50,000 ಮೊಟ್ಟೆಗಳನ್ನು ಇಡುತ್ತವೆ. ಮೊಟ್ಟೆಗಳು ದೇಹಕ್ಕೆ ಅಂಟಿಕೊಂಡೇ ಇರುತ್ತವೆ. ಗಾತ್ರಕ್ಕೆ ತಕ್ಕಂತೆ ಇವು ಮೊಟ್ಟೆಗಳನ್ನಿಡುತ್ತವೆ. ದೊಡ್ಡ ಹೆಣ್ಣು ಹರ್ಮಿಟ್ ಏಡಿಗಳು ಹೆಚ್ಚು ಮೊಟ್ಟೆಗಳನ್ನು ಇಡುತ್ತವೆ. ಮೊಟ್ಟೆಯೊಡೆದು ಹೊರಬರಲು ಕನಿಷ್ಠ 1 ತಿಂಗಳು ಬೇಕು. ಹೆಣ್ಣು ಏಡಿ ಉಪ್ಪು ನೀರಿನಲ್ಲಿ ತನ್ನ ಮೊಟ್ಟೆಗಳನ್ನು ಬಿಡುತ್ತದೆ. ಉಪ್ಪು ನೀರು ಸ್ಪರ್ಶಿಸಿದ ತಕ್ಷಣ ಮೊಟ್ಟೆ ಒಡೆಯುತ್ತದೆ. ಹರ್ಮಿಟ್ ಏಡಿಗಳಲ್ಲಿ ಹೆಣ್ಣು ಅಥವಾ ಗಂಡು ಅಂತ ತಿಳಿಯುವುದಾದರೂ ಹೇಗೆ? ಕಾಲುಗಳು ರೋಮಭರಿತವಾಗಿದ್ದರೆ ಅದು ಗಂಡು ಏಡಿ ಮತ್ತು ಕಾಲುಗಳು ಮೃದುವಾಗಿದ್ದರೆ ಅದು ಹೆಣ್ಣು. ಹರ್ಮಿಟ್ ಏಡಿಗಳು ಕೆಲವೇ ತಿಂಗಳು ಮಾತ್ರ ಬದುಕುತ್ತವೆ. ಆದರೆ ಕೊಯೆನೊಬಿಟಾ ಕ್ಲೈಪೀಟಸ್ ನಂತಹ ಪ್ರಭೇದಗಳು 20ರಿಂದ 32 ವರ್ಷಗಳ ಕಾಲ ಬದುಕಬಲ್ಲವು. ಈ ಏಡಿಗಳು ಚಿಕ್ಕ ಚಿಕ್ಕ ಮೀನು, ಹುಳಗಳು, ಪ್ಲಾಂಕ್ಟನ್, ಸತ್ತ ಮೀನಿನ ಅವಶೇಷಗಳನ್ನು ತಿನ್ನುತ್ತವೆ. ಇವು ಚಿಪ್ಪುಗಳ ಒಳಗೆ ಆಶ್ರಯ ಪಡೆದಿದ್ದರೂ ಕೂಡ ಕಡಲ ಪಕ್ಷಿಗಳು, ಕೊಕ್ಕರೆಗಳಿಗೆ ಸಿಕ್ಕರೆ ಬಚಾವಾಗುವುದು ಕಷ್ಟ. ಸನ್ಯಾಸಿ ಏಡಿಗಳು ಹೆಚ್ಚಾಗಿ ಕ್ಯಾರಿಬಿಯನ್, ದಕ್ಷಿಣ ಆಫ್ರಿಕಾ, ಆಫ್ರಿಕಾ, ಆಸ್ಟ್ರೇಲಿಯಾ ಮತ್ತು ಅಟ್ಲಾಂಟಿಕ್ ಸಮುದ್ರ ತೀರಗಳಲ್ಲಿ ಕಾಣಸಿಗುತ್ತವೆ.
ಸತ್ತ ಮೀನಿನ ಅವಶೇಷಗಳು, ಕಲ್ಮಶಗಳನ್ನೇ ಆಹಾರವಾಗಿ ಬಳಸುವುದರಿಂದ ಸನ್ಯಾಸಿ ಏಡಿಯನ್ನು ಮನುಷ್ಯರು ತಿನ್ನುವುದಿಲ್ಲ. ತಿಂದರೆ ಅನೇಕ ರೋಗಗಳಿಗೆ ಕಾರಣವಾಗಬಹುದು. ಈ ಏಡಿ ಸಣ್ಣಗೆ ಕುಟುಕುತ್ತವೆಯಾದರೂ ವಿಷಕಾರಿಯೇನೂ ಅಲ್ಲ. ಆದರೆ ಕೈಯಿಟ್ಟ ತಕ್ಷಣ ಗಟ್ಟಿಯಾಗಿ ಹಿಡಿದುಕೊಂಡು ಬಿಡುತ್ತವೆ. ಇವು ಆಕ್ರಮಣಕಾರಿ ಪ್ರವೃತ್ತಿಯವಲ್ಲ. ಈ ಕಾರಣಕ್ಕೆ ಮನುಷ್ಯ ಇವುಗಳನ್ನು ಸಾಕುವ ಸಾಹಸ ಮಾಡಿದ್ದಾನೆ. ಈ ಕಡಲನ್ನು, ಇದರ ತೀರ ಪ್ರದೇಶವನ್ನು ಅವಲಂಬಿಸಿಕೊಂಡಿರುವ ಅನೇಕ ಜೀವಿಗಳನ್ನು ವಿಸ್ತಾರವಾಗಿ ನೋಡುತ್ತಾ ಹೋದ ಹಾಗೆ ವಿಸ್ಮಯಕ್ಕೆ ಒಳಗಾಗುವ ಸರದಿ ನಮ್ಮದಾಗುತ್ತದೆ. ಇಂತಹ ನೂರಾರು ಜೀವ ಪ್ರಭೇದಗಳನ್ನು ನಮ್ಮ ಮುಂದಿನ ಸಂಚಿಕೆಗಳಲ್ಲಿ ಪರಿಚಯ ಮಾಡಿಕೊಳ್ಳುತ್ತಾ ಸಾಗೋಣ.